ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕೆಲವರು ಕಮೆಂಟ್ ಮೂಲಕ ಕೇಳಿದ್ರಿ, ತುಳಸಿ ವಿವಾಹನ ಹೇಗೆ ಆಚರಣೆ ಮಾಡೋದು ತಿಳಿಸ್ಕೊಡಿ ಸರಳ ವಿಧಾನದಲ್ಲಿ ಅಂತ ಕೇಳಿ. ಹಾಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಇವತ್ತಿನ ಬೆಳಿಗ್ಗೆನೇ ಶುಕ್ರವಾರ ಏಕಾದಶಿ ಇರೋದ್ರಿಂದ ಇವತ್ತೇ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸುಮಾರು ನನಗೆ DMs ಬಂದಿತ್ತು, ಕಮೆಂಟ್ಸ್ ಬಂದಿತ್ತು, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ವಿವಾಹಕ್ಕೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳನ್ನ ನೋಡೋಣ. ಕೆಲವ್ರು ಹೇಳ್ತಾರೆ ಬೆಟ್ಟದ ನೆಲ್ಲಿಕಾಯಿ ಮರದಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೇಕಂತೇಳಿ. ಅಮ್ಮ ಸುಮಾರು ವರ್ಷದಿಂದ ಬೆಟ್ಟದ ನೆಲ್ಲಿಕಾಯಿ ಬಳ್ಳಿ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ರು. ನಾನು ಅದನ್ನೇ ಆಚರಿಸಿದ್ದೀನಿ. ಒಂದು 3 ಥರದ ಹೂವು, ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಅರ್ಶಿಣದ ಕೊಂಬು, ತುಪ್ಪದ ದೀಪ, ಬಳೆ, ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಅರ್ಶಿನ, ಕುಂಕುಮ, ಗಂಧ, ಅಕ್ಷತೆ, ಹಾಗೆ ಕರ್ಪೂರ, ಒಂದು ತಂಬಿಗೆ ಅಷ್ಟು ನೀರು, ಹಾಲು, ಗೆಜ್ಜೆ ವಸ್ತ್ರ, ತೆಂಗಿನಕಾಯಿ ಇಟ್ಟಿದ್ದೀನಿ. ಇಲ್ಲಿ ಅಮ್ಮನಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಒಂದು ಹೊಸ ಬ್ಲೌಸ್ ಪೀಸು, ಅಕ್ಕಿ, ಅರ್ಶಿನ, ಕುಂಕುಮ, ಬೆಲ್ಲ, ಬಾಳೆಹಣ್ಣು, ಒಂದು ಹಣ್ಣು, ಜೊತೆಗೆ 101 ರೂಪಾಯಿ ದಕ್ಷಿಣೆನ ಇಟ್ಟಿದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೆ ಅಂತೇಳಿ ಬಾಳೆಹಣ್ಣು, ಹಾಗೆ ರವೆ ಉಂಡೆ, ಹಣ್ಣನ್ನು 3 ಥರ ಹಣ್ಣನ್ನು ಇಟ್ಟಿದ್ದೀನಿ. ಮೊದಲಿಗೆ ಬೆಟ್ಟದ ನೆಲ್ಲಿಕಾಯ್ದು ದೀಪನ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 2 ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ತಾಯಿದ್ದೀನಿ. ತುಳಸಿ ಹಬ್ಬದ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ತುಂಬ ತುಂಬ ಒಳ್ಳೆಯದು, ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ದೋಷ ಇದ್ದರೂ ಕೂಡ ಮನೆಯಲ್ಲಿ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈ ದೀಪಗಳನ್ನ ದೇವ್ರ ಮನೆ ಬಾಗಿಲಲ್ಲಿ, ಹಾಗೆ ಮನೆ ಬಾಗಿಲಲ್ಲಿ, ಹಾಗೆ ತುಳಸಿ ಮುಂದೆ ಎಲ್ಲ ಕಡೆ ನೀವು ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿದಷ್ಟು ಇದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ನೆಲೆಸಿರ್ತಾರೆ, ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ ಅಂತ ಹೇಳ್ತಾರೆ. ಬೆಟ್ಟದ ನೆಲ್ಲಿಕಾಯಿನ ನಾನು ಮೊದಲಿಗೆ ಚೆನ್ನಾಗಿ ತೊಳೆದು ಬೆಟ್ಟದ ನೆಲ್ಲಿಕಾಯಿನಲ್ಲಿರುವಂಥ ಮೇಲ್ಭಾಗನ ತೆಗೆದು ನಾನಿಲ್ಲಿ ಅರಿಶಿನ ಕುಂಕುಮನ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಪೂಜೆ ವಿಧಾನನ ತೋರಿಸ್ತಾ ಇರೋದ್ರಿಂದ ಒಂದು ಜೊತೆ ದೀಪನ ಹಚ್ಚಿದ್ದೀನಿ. ನಾಳೆ ನೀವು ತುಳಸಿ ವಿವಾಹ ಮಾಡೋವಂಥ ಸಮಯದಲ್ಲಿ 5, 9, 11, 21, 48 ಈ ರೀತಿ ನೀವು ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನ ಬೆಳಗಿಸ್ಬೋದು. ಹಾಗೆ ನಿಮ್ಗೆಲ್ಲಾದರೂ ಹತ್ತಿರದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಮರ ಕಾಣಿಸ್ತು ಅಂದರೆ ಅಲ್ಲೋಗಿ ನೀವು ಪೂಜೆ ಮಾಡ್ಕೊಬಂದು ತುಳಸಿ ಪೂಜೆ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಈಗ ನಾನು ತುಳಸಿ ಬೃಂದಾವನ ಇಟ್ಟಿರೋವಂಥ ಜಾಗದಲ್ಲಿ ಸ್ವಲ್ಪ ಗಂಜಲ ಹಾಕಿ ನೆಲನೆಲ್ಲ ಒರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಒರೆಸ್ಕೊಂಡು ನಾನಿಲ್ಲಿ ಶಂಖ, ಚಕ್ರ, ಸ್ವಸ್ತಿಕ್ ರಂಗೋಲಿಗಳನ್ನ ಮೊದಲು ಬಿಡಿಸ್ತಾ ಇದ್ದೀನಿ. ಈ ರಂಗೋಲಿಗಳು ತುಂಬಾ ಒಳ್ಳೆಯದು. ನಾಳೆ ದಿನ ಸ್ವಸ್ತಿಕ್ ರಂಗೋಲಿಗಳನ್ನ ಹಾಗೆ ಶಂಖಚಕ್ರ ರಂಗೋಲಿಗಳು ನಿಮಗೆ ಬರುತ್ತೆ ಅಂದರೆ ಬಿಡಿ, ಇಲ್ಲ ನಿಮ್ಗೆ ಯಾವ ರಂಗೋಲಿ ಬರುತ್ತೋ ಆ ರಂಗೋಲಿನೇ ಮೊದಲಿಗೆ ನೆಲನೆಲ್ಲ ಶುದ್ಧ ಮಾಡಿ ರಂಗೋಲಿ ಹಾಕಿದ್ದೀವಿ.
ಈಗ ಬಿಡ್ಬೋದು.
ಈಗ ಇವತ್ತು ಏಕಾದಶಿ ದಿನ ನಾನು ನಿಮಗೆ ತುಳಸಿ ವಿವಾಹ ಆಚರಣೆನ ತೋರಿಸ್ಕೊಡ್ತಾ ಇರೋದ್ರಿಂದ ತುಂಬಿ ತಮ್ಗೆ ನೀರು ತೊಗೊಂಡಿದ್ದೀನಿ. ನೀರನ್ನು ನಾವು ರಂಗೋಲಿ ಎಲ್ಲ ಹಾಕಿದ್ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆದರೆ ನಾನಿಲ್ಲಿ ನೀರನ್ನು ಹಾಕಿಲ್ಲ. ಏಕಾದಶಿ ದಿನ ತುಳಸಿಗೆ ನೀರನ್ನು ಹಾಕಬಾರ್ದು, ತುಳಸಿ ದೇವಿ ಕೂಡ ಉಪವಾಸ ಮಾಡ್ತಿರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನೀರನ್ನು ಹಾಕ್ಕೋಬೇಕು. ನೀವು ನಾಳೆ ಪೂಜೆ ಮಾಡುವಾಗ ರಂಗೋಲಿ ಎಲ್ಲ ಬಿಟ್ಟ ಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ. ಈಗ ಮೊದಲಿಗೆ ಗಂಧ ಕುಂಕುಮಗಳನ್ನ ಇಡ್ತಾ ಇದ್ದೀನಿ. ಮೊದಲಿಗೆ ತುಳಸಿಗೆ ಇಡ್ತಾ ಇದ್ದೀನಿ. ತುಳಸಿಗೆ ಇಟ್ಟಾದಮೇಲೆ ತುಳಸಿ ಬೃಂದಾವನಕ್ಕೂ ಕೂಡ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿನಲ್ಲಿ ಮೊದಲಿಗೆ ಗಂಧ, ಕುಂಕುಮ, ಅರಿಶಿಣನೆಲ್ಲ ನಾವು ದೇವಿಗೆ ಚೆನ್ನಾಗಿ ಇಟ್ಕೋಬೇಕು. ಈಗ ಕುಂಕುಮನೆಲ್ಲ ಚೆನ್ನಾಗಿ ಇಟ್ಟಿದ್ದೀನಿ. ನನ್ನ ಹತ್ರ ಒಂದು ಪುಟ್ಟದಾಗಿರುವಂಥ ಮಹಾವಿಷ್ಣುದು ವಿಗ್ರಹ ಇತ್ತು, ಅದನ್ನೇ ನಾನಿಲ್ಲಿ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಪುಟ್ಟದಾಗಿರುವಂಥ ಕೃಷ್ಣ ಇದ್ದರೂ ಕೂಡ ಅದನ್ನು ಕೂಡ ನೀವು ಇಡ್ಬೋದು. ದೊಡ್ಡದಾಗಿದ್ದರೂ ಕೂಡ ನೀವು ಕೃಷ್ಣನ ಪಕ್ಕದಲ್ಲಿಟ್ಟು ನೀವು ಪೂಜೆ ಮಾಡ್ಕೋಬೋದು. ಈಗ ನಾನು ಮಹಾವಿಷ್ಣುನ ಇಟ್ಟು ಮೊದಲಿಗೆ ಗೆಜ್ಜೆ ವಸ್ತ್ರನ ಮಹಾವಿಷ್ಣುಗೆ ತೊಡಿಸ್ತಾ ಇದ್ದೀನಿ. ಇದಾದಮೇಲೆ ನಾವು ಬೆಟ್ಟದ ನೆಲ್ಲಿಕಾಯಿ ಬಳ್ಳಿ ಏನು ತೊಗೊಂಡು ಬಂದಿದ್ದೀವಿ ಅದನ್ನು ಕೂಡ ಇಡ್ತಾ ಇದ್ದೀನಿ ನೋಡಿ, ಈ ರೀತಿನಲ್ಲಿ. ಈಗ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ಗಂಧ ಕುಂಕುಮ ಇಟ್ಟು ಹೂವನ್ನಿಟ್ಟು ಗೆಜ್ಜೆ ವಸ್ತ್ರನ ತುಳಸಿ ಸಮೇತ ನಾನು ಬೆಟ್ಟದ ನೆಲ್ಲಿಕಾಯಿ ಬಳ್ಳಿಗೂ ಕೂಡ ತೊಡಿಸಿದ್ದೀನಿ. ಈಗ ಒಂದು 3 ಥರ ಹೂವನ್ನು ತುಳಸಿಗೆ, ಬೃಂದಾವನಕ್ಕೆ ಎಲ್ಲದಕ್ಕೂ ಕೂಡ ಮುಡಿಸಿದ್ದೀನಿ. ಈಗ ಶ್ರೀ ತುಳಸಿಗೆ ಬಳೆನ ತೊಡಿಸ್ತಾ ಇದ್ದೀನಿ. 6 ಬಳೆನ ತೊಡಿಸ್ತಾ ಇದ್ದೀನಿ, ಅರ್ಧ ಡಜನ್ ಅಷ್ಟು ಬಳೆನ. ತುಳಸಿ ಎಲೆಗಳಿಗೆ, ತುಳಸಿಗೆ ಎಲ್ಲೂ ಹಾನಿ ಆಗದೆ ಇರೋ ರೀತಿಯಲ್ಲಿ ಬಳೆನ ತೊಡಿಸ್ಬೇಕು. ಈಗ ದೀಪಗಳಿಗೆಲ್ಲ ಹೂವನ್ನ ಇಟ್ಟು ಈಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚೋವಾಗ ನಾವು ದೇವ್ರಿಗೆ ಯಾವಾಗಲೂ ಅಷ್ಟೇನೆ ನಾವು ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ನಾವು ದೀಪ ಹಚ್ಚಬಾರ್ದು. ಈ ರೀತಿನಲ್ಲೇ ನಾವು ದೀಪನ ಬೆಳಗಿಸ್ಬೇಕು. ಸುಮಾರು ಜನ ಬೆಂಕಿ ಕಡ್ಡಿಯಿಂದನೇ ನೇರನೇ ಬತ್ತಿಗಳಿಗೆ ದೀಪನ ಹಚ್ತಾ ಇರ್ತಾರೆ. ಈ ರೀತಿ ಹಚ್ಚಬಾರ್ದು. ನನಗೆ ತಿಳಿದಿರೋದು, ನಾನು ಸುಮಾರು ವರ್ಷಗಳಿಂದ ಇದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಿಮಗೂ ತಿಳಿದಿರಲಿ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡವ್ರನ್ನ, ತಿಳಿದಿರೋರ್ನ, ಪಂಡಿತರನ್ನೆಲ್ಲ ಕೇಳಿದ್ರೆ ಅವ್ರು ನಿಮ್ಗೆ ಹೇಳ್ತಾರೆ. ಈಗ ದೀಪಗಳನ್ನೆಲ್ಲ ಬೆಳಗಿಸಿ ನಾನು ಮೊದಲಿಗೆ ದೇವ್ರ ಹತ್ರ ಕೈಯಲ್ಲಿ ಅಕ್ಷತೆ ಒಂದು ಹೂವನ್ನ ಹಿಡ್ಕೊಂಡು ಒಂದು ತುಂಬಿರುವಂಥ ತಮಗೆ ನೀರು ಕಳಶದ ಮೇಲೆ ಕೈನ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಕುಲದೇವ್ರನ್ನ, ಮನೆ ದೇವ್ರನ್ನೆಲ್ಲ ಬೇಡ್ಕೊಂಡು, ಗ್ರಾಮ ದೇವತೆನ ಬೇಡ್ಕೊಂಡು ನೀವು ತುಳಸಿ ದೇವಿ ಹತ್ರ ನಮ್ಮ ಮನೆಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದು ನಾವು ಸದಾ ಸುಮಂಗಲಿಯಾಗಿರೋ ಹಂಗೆ ಹರಸಮ್ಮ ಅಂತ ಕೇಳಿಕೊಂಡು ದೇವಿನ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆನ ಆರಂಭ ಮಾಡಿ. ಈಗ ತುಳಸಿ ದೇವಿಗೆ ಮಾಂಗಲ್ಯ ಧಾರಣೆನ ಮಾಡೋಣ. ಮೊದಲಿಗೆ ಮಹಾವಿಷ್ಣು ಹತ್ರ ಅರ್ಶಿಣದ ಕೊಂಬನ್ನು ಇಟ್ಟು ಸ್ವಾಮಿ ಹತ್ರ ಬೇಡ್ಕೊಂಡು ತುಳಸಿ ದೇವಿಗೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ಈಗ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದೀನಿ. ತುಳಸಿ ದೇವಿ ಹತ್ರ ಬೇಡ್ಕೊಂಡು ತುಳಸಿ ವಿವಾಹನ ಮಾಡ್ತಾ ಇದ್ದೀನಿ. ಮಹಾವಿಷ್ಣು ಕೃಪೆ ಹಾಗೆ ಮಹಾಲಕ್ಷ್ಮಿ ಕೃಪೆ ನನ್ನ ಮೇಲೆ, ನನ್ನ ಮನೆ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಂಡು, ನಾನು ಸದಾ ಸುಮಂಗಲಿಯಾಗೇ ಇರೋ ಹಾಗೆ ಹರಸಮ್ಮ ಅಂತ ಬೇಡ್ಕೊಂಡು ಪೂಜೆನ ಆರಂಭ ಮಾಡ್ಕೊಳ್ಳಿ. ನಾಳೆ ಬೆಳಿಗ್ಗಿನ ಜಾವ ನೀವೇನಾದರೂ ಪೂಜೆ ಮಾಡೋ ಹಾಗಿದ್ರೆ ಬೆಳಿಗ್ಗಿನ ಜಾವ 5 ಗಂಟೆಯಿಂದ 5:45 ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ, ದ್ವಾದಶಿ ತಿಥಿ ಇರುತ್ತೆ, ತುಂಬಾ ಒಳ್ಳೆಯದು. ತುಳಸಿ ವಿವಾಹನ ಸಾಧ್ಯ ಆಗೋ ಮಟ್ಟಿಗೆ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲೇ ಮಾಡ್ತಾರೆ. ನಾಳೆ ನೀವು ಗೋಧೂಳಿ ಸಮಯದಲ್ಲಿ ಮಾಡ್ತೀರಾ ಅಂದರೆ 6:40ರಿಂದ 8:40 ತನಕ ತುಂಬಾ ಒಳ್ಳೆಯ ಸಮಯ. ಈ ಸಮಯದಲ್ಲಿ ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ಗಂಧದ ಕಡ್ಡಿ ಹಚ್ಚಾದ್ಮೇಲೆ ನಾನು ತೆಂಗಿನಕಾಯಿ ಹೊಡೆದು ತೆಂಗಿನಕಾಯಿ ಇಟ್ಟು ಈಗ ಮಂಗಳಾರತಿ ಮಾಡ್ತಾ ಇದ್ದೀನಿ. ಈಗ ಮಂಗಳಾರತಿ ಎಲ್ಲ ಆಯಿತು. ಈಗ ಮಂಗಳಾರತಿ ಎಲ್ಲ ಮಾಡಾದಮೇಲೆ ತುಳಸಿ ದೇವಿಗೆ ಮಹಾವಿಷ್ಣುಗೆ ಅಕ್ಷತೆಗಳನ್ನ ಹಾಕಬೇಕು. ಮೊದಲಿಗೆ ಮಹಾವಿಷ್ಣುಗೆ ಅಕ್ಷತೆ ಹಾಕಿ ಆಮೇಲೆ ತುಳಸಿ ದೇವಿಗೆ ಹಾಕಬೇಕು. ನಾವು ಸೇಮ್ ಮದುವೆ ಗಂಡು ಹೆಣ್ಣಿಗೆ ಹೇಗೆ ಹಾಕ್ತೀವಿ ಅದೇ ರೀತಿಯಲ್ಲೇ ಹಾಕಬೇಕು. ಈಗ ಅಕ್ಷತೆನೆಲ್ಲ ಹಾಕಿದಾಯಿತು. ಅಕ್ಷತೆ ಹಾಕಿದ್ಮೇಲೆ ನಾವು ದೇವರಿಗೆ ನೈವೇದ್ಯ ಮಾಡಬೇಕು. ದೇವ್ರಿಗೆ ನೈವೇದ್ಯ ಈ ಥರ ಬಾಳೆಹಣ್ಣು ಮುರಿಯುವಾಗ ನಮ್ಮ ಉಗುರು ಹಣ್ಣುಗಳಿಗೆ ಟಚ್ ಆಗಬಾರ್ದು. ಆ ರೀತಿಯಲ್ಲಿ ಸ್ವಲ್ಪ ಹಣ್ಣನ್ನು ಮುರಿದು ನೈವೇದ್ಯಕ್ಕೆ ನಾನಿಲ್ಲಿ ರವೆ ಉಂಡೆ ಮಾಡಿದ್ದೀನಿ. ನಿಮ್ಗೆ ಅನುಕೂಲ ಏನಾಗುತ್ತೋ ಆ ಸಿಹಿನ ಮಾಡಿ ನೀವು ದೇವ್ರಿಗೆ ನೈವೇದ್ಯ ಮಾಡ್ಬೋದು. ಈಗ ದೇವರಿಗೆ ನೈವೇದ್ಯ ತೋರಿಸಿ ನಾನಿಲ್ಲಿ ಹಾಲನ್ನು ಹಾಕೋ ರೀತಿ ತೋರಿಸ್ತಾ ಇದ್ದೀನಿ, ಹಾಕ್ತಾ ಇಲ್ಲ. ನಾವು ಗಂಡು ಹೆಣ್ಣಿಗೆ ಹೇಗೆ ಧಾರೆ ಎರಿತೀವಲ್ಲ ಅದೇ ರೀತಿಯಲ್ಲೇ ಹಾಲನ್ನು ಹಾಕಬೇಕು. ಏಕಾದಶಿ ಇರೋದ್ರಿಂದ ಹಾಲನ್ನು ಹಾಕಿಲ್ಲ. ಯಾವಾಗ ಹಾಲು ಹಾಕಬೇಕು ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಈಗ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆನ ತುಳಸಿ ದೇವಿಗೆ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ತಾಯಿಗೆ ನೀವು ತುಳಸಿ ದೀಪಾರಾಧನೆ ಮಾಡಿ ಧೂಪ ದೀಪ ನೈವೇದ್ಯನೆಲ್ಲ ತೋರಿಸಿ ಕೊನೆಯಲ್ಲಿ ನಾವು ಆರತಿ ತೆಗಿತೀವಲ್ಲ, ಗಂಡು ಹೆಣ್ಣಿಗೆ ಹೇಗೆ ಆರತಿ ತೆಗಿತೀವಿ ಅದೇ ರೀತಿಯಲ್ಲಿ ಒಂದು ತಟ್ಟೆನಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಂಡು ಅದರಲ್ಲಿ ನೀವು ತುಪ್ಪದ ಬತ್ತಿಗಳನ್ನ ಇಟ್ಕೊಂಡು ಕೂಡ ದೇವರಿಗೆ ರತ್ನೀರ್ ಅಂತೀವಲ್ಲ ಹಾಗೆ ಆರತಿನ ತೆಗಿಬೇಕಾಗತ್ತೆ. ನೋಡಿ, ಈ ರೀತಿನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವು ಹಾಲೆಲ್ಲ ಹಾಕಿದ್ದೆಲ್ಲ ಆಗಿದ್ಮೇಲೆ ನೈವೇದ್ಯ ಎಲ್ಲ ಮಾಡಿ ಕೊನೆಯಲ್ಲಿ ನೀವು ಈ ಆರತಿನ ಮಾಡ್ಕೋಬೇಕಾಗತ್ತೆ. ಈ ಆರತಿ ಮಾಡಿದ್ರೆ ಪೂಜೆ ಸಮಾಪ್ತಿ ಆಗತ್ತೆ. ಈಗ ತುಳಸಿ ದೇವಿ ಪೂಜೆ ಎಲ್ಲ ಆದಮೇಲೆ ಒಂದು 3ರಿಂದ 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಬಾಳೆಹಣ್ಣು ಬ್ಲೌಸ್ ಪೀಸ್ ಆಯಿತು ಅಂದರೆ ಕೊಡ್ಬೋದು.
ವಿವಾಹ ಸಂಪೂರ್ಣ ಆಯಿತು.
ಇಲ್ದಿದ್ರೆ ವಿಳ್ಯದೆಲೆ ಅಡಿಕೆ ಸಮೇತ ಒಂದು 11 ರೂಪಾಯಿ ದಕ್ಷಿಣೆ ಕೊಟ್ಟು ಕುಂಕುಮ ಕೊಡಿ, ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಸಾಧ್ಯ ಆಯಿತು ಅಂದರೆ ತುಳಸಿ ಬೃಂದಾವನಕ್ಕೆ ತುಳಸಿಗೆ ಸೀರೆನ ಉಡಿಸಿ ಕೂಡ ನೀವು ಪೂಜೆ ಮಾಡ್ಬೋದು. ಸೀರೆನೂ ಕೂಡ ನೀವು ಮಡ್ಲಕ್ಕಿಗೆ ಅಂಥೇಳಿ ಇಡ್ಬೋದು. ಹಾಗೆ ಒಂದು ವೇಳೆ ನಾಳೆ ದಿನ 2ನೇ ತಾರೀಕು ಭಾನುವಾರ ತುಳಸಿ ವಿವಾಹ ಮಾಡೋಕ್ಕಾಗಲಿಲ್ಲ ಅನ್ನೋ ಅಂಥವ್ರು ನಾಳಿದ್ದು 5ನೇ ತಾರೀಕು ಪೌರ್ಣಮಿ ಇರೋದ್ರಿಂದ ತುಂಬ ಒಳ್ಳೆ ದಿನ. ಅವತ್ತಿನ ದಿನ ಕೂಡ ನೀವು ತುಳಸಿ ವಿವಾಹನ ಮಾಡ್ಕೋಬೋದು.
ತುಳಸಿ ವಿವಾಹ.
ವಿವಾಹ ಮಾಡೋದ್ರಿಂದ ಮನೆಯಲ್ಲಿ ಏನೇ ದೋಷ ಇದ್ರೂ ಕೂಡ ಅದೆಲ್ಲ ನಿವಾರಣೆ ಆಗುತ್ತೆ. ಮಂಗಳ ಕಾರ್ಯಗಳು ಮನೆಯಲ್ಲಾಗುತ್ತೆ. ತುಳಸಿ ವಿವಾಹನ ನನಗೆ ತಿಳಿದಿರೋ ಮಟ್ಟಿಗೆ, ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಾನು ಪೂಜಾ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ತೋರಿಸಿರುವಂಥ ಪೂಜಾ ವಿಧಾನದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ತುಳಸಿ ಹಬ್ಬನ ಆಚರಣೆ ಮಾಡ್ತಾರೆ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.